ಸ್ಲಂ ಕಾಯ್ದೆ ಕುರಿತು ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲಾ ಮಟ್ಟದ ಸಮಾಲೋಚನೆ ಸಭೆಯನ್ನು ಮುಧೋಳ್ ತಾಲೂಕು ಪಂಚಾಯಿತಿಯಲ್ಲಿ ಸ್ಲಂ ಸಂಘಟನೆಯ ರಾಜ್ಯ ಸಂಯೋಜಕರಾದ ಐಸಾಕ್ ಸರ್ ಹಾಗೂ ಎಕ್ಸಾನ್ ಅಂಡ್ ಸಂಸ್ಥೆಯ ರಾಜ್ಯ ಸಂಯೋಜಕರಾದ ನಿಲ್ಲಯ್ಯ ಸರ್ ಹಾಗೂ ಭೀಮವಾದ ಡಿಎಸ್ಎಸ್ ತಾಲೂಕು ಸಂಚಾಲಕರಾದ ಮತ್ತು ಹಸಿರು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಉಪಾಧ್ಯಕ್ಷರಾದ ಪ್ರಕಾಶ್ ಚಕ್ರವರ್ತಿಯವರು ಸ್ಲಂ ಕಾಯ್ದೆ ಕುರಿತು ಹಾಗೂ ಅದರಲ್ಲಿ ಸೇರುವ ವಿಷಯಗಳ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. Rajabaksha Jamadar, JK news Kannada, Mudhol.
Sir, ಅವನ್ನ ಸ್ವಲ್ಪ ನೀವು ಜವಾಬ್ದಾರಿ ತಗೊಂಡು ಅವನ್ನ ಎಂಟ್ರಿ ಮಾಡಿದ್ರ ಬಹಳ ಒಳ್ಳೆ ಕೆಲಸ ಆಗ್ತದೆ ಅಂತ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಹಲವಾರು ವರ್ಷಗಳಿಂದ ರಾಜಕಾರಣಿ ಭರವಸೆ ಕೊಟ್ಟು ವೋಟ್ ಮುಖಾಂತರ ಅವ್ರು ಆರಿಸ್ಕೊಡ್ ಅದೊಂದು ಭರವಸೆ ಕೊಡ್ತಾರ ಅವ್ರು. ಏನ ಈಗ ಸರ್ ಹೇಳಿದಂಗ ಅದೊಂದು ಭರವಸೆ ಕೊಟ್ಟು ನಮ್ಮ ಓಟಿಗೆ ತಗೊಂಡು ನಮಗೆ ಯಾವಾಗ್ಲೂ ಹಿಂದೆ ಬೀಳುವಂಗಿರ್ಬೇಕು, ಅವ್ರು ಕೊಡುವಂಗಿರ್ಬೇಕು. ಇವತ್ತು ಆರಿಸ್ ಬರೋ ತನಕ ನಿಮ್ ಕೈಕಾಲು ಬರ್ತಾರ, ಆರಿಸ್ ಬಂದ ನಂತರ ಅವ್ರ ಕೈಕಾಲು ನಿಮ್ಗೆ ಕೆಲಸಗಳನ್ನ ಆಗುವಂತ ಪೊಸಿಷನ್ ಇಲ್ಲ. ನೀವು ಯಾರ ಮನೆಗೆ ಹೋಗ್ಬಾರ್ದು, ಯಾರ ರಾಜಕಾರಣಿ ನೀವು ಬೆನ್ನ ಹತ್ತಬಾರ್ದು. ನಿಮ್ದಾದ ಸಪರೇಟ್ ಕಾರಣವನ್ನ ನಾವು ಮಾಡಕತ್ತೀವಿ, ನಮ್ ಜೋಡಿ ನೀವು ರೀ, ನಾವು ಇರ್ತೀವಿ ಅಂತ ಒಂದು ಶಕ್ತಿಯನ್ನ ಹೇಳಕತ್ತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಬೆಂಬಲ ಅನ್ನುವಂತ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರ ಇವತ್ತು ನಾವು ಪರಿಸರವನ್ನ ನಾವು ಉಳಿಸ್ಬೇಕಾಗಿತ್ತು ಸ್ಲಮದಲ್ಲಿ ಇರುವಂತ ಜನ. ಯಾಕಂದ್ರೆ ನಾವು ಇವತ್ತು ಆಕ್ಸಿಜನ್ ರೊಕ್ಕ ಕೊಟ್ಟುವಂತ ಸ್ಥಿತಿಗತಿ ಯಾವಾಗ ಬಂದಾವ. ಇವತ್ತು ಟಾಯ್ಲೆಟ್ ಗಿಯ್ಲೆಟ್ಗಳು ಯಾವ ಸ್ಲಮ್ನಲ್ಲಿ ಯಾವ ಸರಿಯಾಗಿಲ್ಲ, ಕುಡಿ ನೀರಿನ ವ್ಯವಸ್ಥೆಗಳು ಸರಿಯಾಗಿಲ್ಲ, ಫಿಲ್ಟರ್ಗಳನ್ನ ಮಾಡ್ತಾ ಇಲ್ಲ, ಫಿಲ್ಟರ್ ಮೇಲೆ ದುಡ್ಡು ಹಾಕೊಂಡು ದುಡ್ಡು ತಗೋತಿದ್ದಾರೆ ಸ್ಲಮ್ ಬೋರ್ಡ್ ಅಲ್ಲಿ. ಅವು ಫಿಲ್ಟರ್ ಬರಂಗಿಲ್ಲ ನಮ್ಗೆ. ಈ ಸುಲ ಒಂದು ಗ್ಯಾಸ್ ಅಂತ ಹಾಕಿ ಒಂದ್ ಅದ್ ಯಾವ್ದೊಂದ್ ಪುಡಿ ಹಾಕಿ ನಮ್ಗೆ ನೀರು ಬಿಡ್ತಾರ. ನಾವು ಬೋರಿನ ಫಿಲ್ಟರ್ ನೀರು ಕುಡಿಯೋಕ್ ಶಕ್ತಿ ಇಲ್ಲ ನಮ್ಗೆ. ಇವತ್ತು ರೇಷನ್ ಅಕ್ಕಿ ಮೇಲೆ ಬದುಕುವಂತ ಜನ ನಾವು 500-800 ರೂಪಾಯಿ ದುಡಿಯಾಕ ಹೊರಗಡೆ ಹೋಗ್ತಿರ್ತೀವಿ. ಅಂತಂದ್ರೆ ನಮಗ ಆಕ್ಸಿಡೆಂಟ್ ಆಗ್ಲಿ, ಮೇಲಿಂದ ಬೀಳಲಿ, ಏನೋ ಆಗ್ಲಿ, ಅದಕ್ಕೆ ಭದ್ರತೆ ಅನ್ನುವಂಥದ್ದು ಒಂದು ಈ ಸ್ಲಮ್ ಜನರಿಗೆ ಒಂದು ವಿಶೇಷವಾದ ಆರೋಗ್ಯ ಮತ್ತು ವಿಮೆಗಳನ್ನ ನೀವು ಮಾಡ್ಬೇಕು ಅನ್ನುವಂಥದ್ದು ನನ್ನ ನಮ್ಮ ರಾಜ್ಯ ಜನರು ಕೇಳ್ತಾ ನನ್ನ ಮಾತಿಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲಾ ನಾಯಕರಿಗೆ ಹಾಗೂ ಕಾರ್ಯಕರ್ತರಿಗೆ ಮತ್ತು ನಮ್ಮ ಸ್ಲಮ್ ಬೋರ್ಡ್ ಆಗ್ಲಿ, ಯಾವುದೋ ಜಾತಿ ಜನಾಂಗ ಇಲ್ಲ, ಇಲ್ಲಿ ನಾವೆಲ್ಲರೂ ಸಮಾನರು. ಯಾಕಂದ್ರೆ ನಾವು ಬಂಗಾರ ತಟ್ಟನಾಗ ಊಟ ಮಾಡ್ತೀವಿ ಅನ್ನೋ ಮುಖ್ಯ ಇಲ್ಲ, ಏನು ಮಣ್ಣಿನ ತಟ್ಟನಾಗ ಊಟ ಮಾಡ್ತಿಲ್ಲ, ನಮ್ಗ ಅನ್ನ ಮುಖ್ಯ. ಈ ದೇಶದಾಗ ನಾವು ಬದುಕೋದು ಮುಖ್ಯ ಐತೆ ಅನ್ನುವಂಥದ್ದು. ಈ ದೇಶದಾಗ ನಾವು ಈ ದೇಶದ ಅನ್ನ ತಿಂತೀವಪ್ಪ ಅಂದ್ರೆ ಈ ದೇಶದಾಗ ನಮ್ಗೆ ಯಾರೋ ಜಾತಿಯವ್ರು ಇರ್ಲಿ, ಆ ಬಡವ್ರಿಗಾಗಿ ನಾವೆಲ್ಲರೂ ಕೂಡಿ ದುಡಿಯೋಣ. ಈ ನಮ್ಮ ಸ್ಲಮ್ ಬೋರ್ಡ್ ಸಂಘಟನೆ ರಾಜ್ಯಾಧ್ಯಕ್ಷರಿಗೆ ನಾವು ಪ್ರತಿನಿತ್ಯ ಒಂದು ನಾವು ಬೆಂಬಲಾಗಿರ್ತೀವಿ. ಮುಧೋಳ ತಾಲೂಕಲ್ಲ, ಈ ಜಿಲ್ಲೆಯಲ್ಲಿ ನಾವು ಬೆಂಬಲಾಗಿ ಹೆಚ್ಚಿನ ಆಸಕ್ತಿ ನಿಮ್ಗೆ ತುಂಬುತ್ತೇವೆ ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದು ಸ್ಥಾನ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.